ಕಲಬುರಗಿ ಜಿಲ್ಲಾ ಮಟ್ಟದ ಪತ್ರಕರ್ತರ ಬೃಹತ್ ಸಮಾವೇಶ ಅಫಜಲ್ಪುರದಲ್ಲಿ ಹಮ್ಮಿಕೊಂಡಂಥ ಕಾರ್ಯಕ್ರಮದಲ್ಲಿ ಭಾಳಷ್ಟು ಮೇಧಾವಿಗಳು ಮತ್ತು ಪೂಜ್ಯರುಗಳು ಈ ಸಮಾರಂಭಕ್ಕೆ ಬರ್ತಿದ್ದು ಭಾಳ ಸಂತೋಷದ ಸಂಗತಿ. ಅಫಜಲ್ಪುರ ಮತಕ್ಷೇತ್ರದಲ್ಲಿ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘ ಹಾಕಿಕೊಂಡಂಥ ಕಾರ್ಯಕ್ರಮ ಬಹಳ ಪ್ರಸ್ತುತವಾಗಿದೆ. ಇವತ್ತು ಸಂತೋಷ್ ಹೆಗಡೆ ಅಂತವರು ಖ್ಯಾತ ನ್ಯಾಯವಾದಿಗಳು, ಹೆಸರಾಂತ ನಿವೃತ್ತ ಲೋಕಾಯುಕ್ತರು, ಅವರು ಬರ್ತಾ ಇದ್ದಾರೆ. ರಾಧಾ ಹಿರೇಗೌಡರು ಅಂತೇಳಿ ನಿರ್ದೇಶಕರು, ಪ್ರಧಾನ ಸಂಪಾದಕರು, ಗ್ಯಾರಂಟಿ ನ್ಯೂಸ್ ಬೆಂಗಳೂರು, ಇವರು ಕೂಡ ಬರ್ತಾ ಇದ್ದಾರೆ. ವಿಶೇಷವಾಗಿ ಈ ಕಾರ್ಯಕ್ರಮವನ್ನು ಶುಭ ಕೋರಲು ಈ ನಾಡಿನ ಏನು ನಾಡಿನ ಪ್ರಖ್ಯಾತವಾದಂಥ ಪೂಜ್ಯರುಗಳು ಹವಾ ಮಲ್ಲಿನಾಥ್ ಮಹಾರಾಜರು ಕೂಡ ಬರ್ತಾ ಇದ್ದಾರೆ. ಅದೇ ರೀತಿ ಜಿಡಗಾ ಶ್ರೀಮಠದ ಪೂಜ್ಯ ಮುರುಘರಾಜೇಂದ್ರ ಶ್ರೀಗಳು ಬರ್ತಾ ಇದ್ದಾರೆ ಮತ್ತು.